ಮೀಟಿಂಗ್ ಕುಮಾರ್ ಬಂಗಾರ ಇಲ್ಲ ಬಗೆಹರ್ತದೆ ಆದಷ್ಟು ಬೇಗನೆ ಇದೆಲ್ಲವೂ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಇತ್ಯರ್ಥ ಅನ್ನೋದು ಇದ್ದೇ ಇರ್ತದೆ ರಾಜಕೀಯ ಪಕ್ಷದಲ್ಲಿ ಆ ರೀತಿ ಆದಷ್ಟು ಬೇಗನೆ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡು ಒಂದು ಸರಿಯಾದ ನಿರ್ಧಾರ ಕೈಕೊಂಡು ಎಲ್ಲವನ್ನೂ ಬಗೆಹರಿಸುವಂಥದ್ದು ವಿಶ್ವಾಸ ನನಗಿದೆ ಜನವರಿಗೆ ಹೊಸ ಮತ್ತೆ ಹೊಸ ಪ್ರವಾಸ ಮಾಡಬೇಕು ಅಂತ ಹೇಳಿ ಹೊಸ ಪ್ರವಾಸ ಮಾಡಲಿ ಎಲ್ಲವನ್ನೂ ಮೇಲೆ ಹೈಕಮಾಂಡದ್ದವ್ರು ಗಮನಿಸ್ತಾ ಇದ್ದಾರೆ ಅವ್ರು ಇದಕ್ಕೊಂದು ಸಮಾಧಾನಕರ ರೀತಿಯಲ್ಲಿ ಇದನ್ನು ಇತ್ಯರ್ಥ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ ಅದರಲ್ಲೂ ಕೂಡ ಈಗ ಮಗನ ಆರೋಪ ನೋಡಿ ಅದೇ ಮೊನ್ನೆ ಇದರಲ್ಲಿ ಬೆಳಗಾವದಲ್ಲಿ ಸಹಿತ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಅವರ ಪ್ರಚೋದನೆಯಿಂದ ಮತ್ತು ಅವರ ಒಂದು ಹೆಚ್ಚಿನ ರೀತಿ ಒತ್ತಡದಿಂದ ಅಲ್ಲಿ ಇವನ್ ಸರ್ಕಾರಿ ಕೆಲಸದಲ್ಲಿ ಎಸ್ ಟಿ ಅಂತ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿನೂ ಸಹಿತ ಆತ್ಮಹತ್ಯೆ ಮಾಡಿಕೊಂಡ್ರು ಅದು ಸಹಿತ ಇನ್ನೂ ಎನ್ಕ್ವೈರಿ ನಡೀತಾ ಇದೆ ಅದ್ರ ಬಗ್ಗೆ ಯಾರೂ ಅರೆಸ್ಟ್ ಮಾಡಲಿಲ್ಲ ಬೇಲ್ ತೊಗೊಂಡ್ಬಂದು ಅವರು ಮತ್ತು ಕೆಲಸಕ್ಕೆ ಹಾಜರಾಗುವಂಥದ್ದು ಇದೆಲ್ಲ ನಡೀತಾ ಇದೆ ಹೀಗಾಗಿ ಈ ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ ಎಲ್ಲ ಕಡೆ ಭ್ರಷ್ಟಾಚಾರ ಮಿತಿ ಮೀರ್ತದೆ ಇವತ್ತು ನೇರವಾಗಿ ಇವತ್ತು ಪ್ರಿಯಾಂಕಾ ಖರ್ಗೆ ಅವರ ಪಿ ಎ ಅವನ ಒತ್ತಡದಿಂದ ನಾನು ಆತ್ಮಹತ್ಯೆ ಮಾಡಿಕೊಂಡಿದ್ದೇನೆ ಮತ್ತು ಹಲವಾರು ಶಾಸಕರ ಮೇಲೆ ಇವತ್ತು ಹೆಚ್ಚಿನ ರೀತಿಯಂಥ ಅವರಿಗೆ ಬೆದರಿಕಿದೆ ಅನ್ನುವಂಥ ರೀತಿಯಲ್ಲಿ ಅವರು ಪತ್ರ ಬರೋದು ಬ ಹಾಕಿದಾಗೂ ಸಹಿತಕ್ಕೆ ಅಲ್ಲಿ ಎಫ್ ಐ ಆರ್ ಮಾಡಲಿಕ್ಕೂ ತಯಾರಿರಲಿಲ್ಲ ಕಂಪ್ಲೀಟ್ ತೊಗೊಳ್ಳೋಕ್ಕೂ ತಯಾರಿಲ್ಲ ಕೊನೆಗೆ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟ ಆಗಿ ಕಾನೂನು ರೀತಿ ಹೋರಾಟ ಆಗಿ ಕೋರ್ಟಿನ ಡೈರೆಕ್ಷನ್ ಆದಮೇಲೆ ಎಫ್ ಐ ಆರ್ ಫೈಲ್ ಮಾಡ್ತಾರೆ ಇದೊಂದು ಅರಾಜಕತೆ ಇವತ್ತೇನು ರಾಜ್ಯದಲ್ಲಿರುವಂಥ ಸರ್ಕಾರ ಏನಿದೆ ಒಂದು ಅರಾಜಕತೆಯ ಮತ್ತೊಂದು ಮುಖ ಅಂತ ಹೇಳ್ಬೋದು ಇದರಿಂದ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ ಹಿಂಸೆ ಅನುಭವಿಸ್ತಾ ಇದ್ದಾರೆ ಮತ್ತು ಭ್ರಷ್ಟಾಚಾರ ಮಿತಿ ಬೀರ್ತಾ ಇದೆ ಒಬ್ಬೊಬ್ಬರನ್ನ ಬಿಜೆಪಿಯಲ್ಲಿ ಅದೇ ಒಂದು ರಾಜಕೀಯವಾಗಿ ಒಂದು ರೀತಿ ಶೇಡ್ ತೀರಿಸಿಕೊಳ್ಳುವಂಥ ಕೆಲಸ ಯಾವಾಗ ಸಿದ್ದರಾಮಯ್ಯನವ್ರ ಮೇಲೆ ಮುಡೋದು ಹಗರಣ ಬಂತು ಮತ್ತು ವಾಲ್ಮೀಕಿ ಕಾರ್ಪೊರೇಷನ್ದ ಹಗರಣ ನೂರಾರು ಕೋಟಿ ಹಗರಣ ಇದಾದ ಮೇಲೆ ಎಲ್ಲಿವರೆಗೆ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡುವಂಥ ಪ್ರಸಂಗ ಸೃಷ್ಟಿ ಆದಂಥ ಸಂದರ್ಭದಲ್ಲಿ ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾಯಕರನ್ನ ಟಾರ್ಗೆಟ್ ಇಟ್ಟು ಕೇಸ್ ಹಾಕೋದು ಎಸ್ ಐ ಟಿ ಮಾಡೋದು ಆಮೇಲೆ ಇವತ್ತು ನ್ಯಾಯಾಂಗ ತನಿಖೆಯ ವರದಿಯನ್ನು ಇಂಟೀರಿಯಂ ಅಂತ ತೆಗೆದುಕೊಳ್ಳೋದು ಅದರ ಆಧಾರ ಮೇಲೆ ಎಫ್ ಐ ಮಾಡೋದು ಬಹುಶಃ ನನ್ನ ರಾಜಕೀಯ ಇತಿಹಾಸದಲ್ಲಿ ಈ ರೀತಿ ಪ್ರಕರಣಗಳನ್ನು ಎಲ್ಲಿ ನೋಡಿಲ್ಲ ಇವತ್ತು ಒಂದು ಸ್ಟೇಡಿನ ರಾಜಕಾರಣ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ